ನಮಸ್ಕಾರ ವೀಕ್ಷಕರೇ, ಕೆಲವು ಪುರಾಣ ಗ್ರಂಥಗಳ ಪ್ರಕಾರ ಅಕಾಲಿಕ ಮರಣ ಮತ್ತು ದುರ್ಮರಣ ಇದು ಯಾರಿಗೆ ಸಂಭವಿಸುತ್ತದೆ, ಅಂದರೆ ಯಾರು ಯಾರು ಇಂಥ ಮರಣವನ್ನು ಹೊಂದುತ್ತಾರೆ ಎಂದು ತಿಳಿಯೋಣ. ಒಂದು, ಪೂರ್ವದ ಪ್ರಾರಬ್ಧ ಕರ್ಮದಿಂದ, ಅಂದರೆ ಹಿಂದಿನ ಎಷ್ಟೋ ಜನ್ಮಗಳ ಪಾಪಕರ್ಮವು ತೀರಿರದಿದ್ದರೆ ಅವು ಈ ಜನ್ಮದಲ್ಲಿ ಬಂದು ಪೀಡೆಯನ್ನು ಕೊಡುತ್ತವೆ. ಪಾಪಕರ್ಮವು ಹೆಚ್ಚಾಗಿದ್ದರೆ ಆಗ ಅವರಿಗೆ ಅಕಾಲಿಕ ಮರಣ ಅಥವಾ ದುರ್ಮರಣ ಸಂಭವಿಸುತ್ತದೆ. ಎರಡನೇದಾಗಿ, ಇನ್ನು ಕೆಲವರು ಬೇರೆಯವರ ಮೇಲೆ ದ್ವೇಷದಿಂದ ಅಥವಾ ಅವರ ಉನ್ನತಿಯನ್ನು ಸಹಿಸಲಾಗದೆ ಅವರ ಮೇಲೆ ವಾಮಾಚಾರ, ಮಾಟ, ದುಷ್ಟಶಕ್ತಿಗಳಿಂದ ಮಂತ್ರತಂತ್ರ ಮಾಡಿಸುತ್ತಾರೆ. ಇದು ಕೆಲವೊಮ್ಮೆ ವಿಪರೀತವಾದರೆ ಆಗ ಅಕಾಲಿಕ ಮರಣ ಮತ್ತು ದುರ್ಮರಣ ಸಂಭವಿಸುತ್ತದೆ. ಮೂರನೇದಾಗಿ, ಬೇರೆಯವರಿಗೆ ವಿನಾಕಾರಣ ತೊಂದರೆ ಕೊಟ್ಟು ಅವರಿಗೆ ನೋವಾಗುವ ಹಾಗೆ ಮಾಡಿದರೆ ತೊಂದರೆಯನ್ನು ಅನುಭವಿಸಿದವರ ಮನಸ್ಸು ನೊಂದು ಅವರು ನೊಂದ ಮನಸ್ಸಿನಿಂದ ಸಾವನ್ನಪ್ಪಿದರೆ ಅಂಥವರ ಶಾಪದಿಂದಾಗಿ ಯಾರು ಅವರನ್ನು ನೋಯಿಸಿರುತ್ತಾರೋ ಅವರಿಗೆ ಅಕಾಲಿಕ ಮರಣ ಅಥವಾ ದುರ್ಮರಣ ಸಂಭವಿಸುತ್ತದೆ. ನಾಲ್ಕನೇದಾಗಿ, ಕಳ್ಳತನ, ದರೋಡೆ, ಕೊಲೆ, ಅತ್ಯಾಚಾರದಂತಹ ಹೀನ ಕೃತ್ಯವನ್ನು ಗೈದವರಿಗೂ ಸಹ ಅಕಾಲಿಕ ಮರಣ ಅಥವಾ ದುರ್ಮರಣ ಸಂಭವಿಸುತ್ತದೆ. ಐದನೇದಾಗಿ, ಕೆಲವೊಮ್ಮೆ ಒಳ್ಳೆಯವರಿಗೂ ಸಹ ದುರ್ಮರಣ ಸಂಭವಿಸುತ್ತದೆ. ಇದು ಹೀಗೇಕೆಂದು ನಿಮಗೆ ಅನಿಸಬಹುದು. ಒಳ್ಳೆಯವರಿಗೂ ಹಾಗೆ ಆಗಲು ಕಾರಣ ಅಂಥವರು ಹಿಂದೆ ತಿಳಿದೋ ಅಥವಾ ತಿಳಿಯದೆಯೋ ಏನೋ ಮಾಡಬಾರದ ತಪ್ಪುಗಳನ್ನು ಮಾಡಿರುತ್ತಾರೆ. ಆದರೆ ಅದು ಅವರಿಗೆ ನೆನಪಿನಲ್ಲಿ ಉಳಿದಿರುವುದಿಲ್ಲ. ಈಗ ಅವರು ಒಳ್ಳೆಯವರಾದರೂ ಹಿಂದಿನ ಕರ್ಮದಿಂದಾಗಿ ಅವರು ಅಕಾಲಿಕ ಮರಣ ಅಥವಾ ದುರ್ಮರಣ ಅನುಭವಿಸಬೇಕಾಗುತ್ತದೆ. ಆರನೇದಾಗಿ, ಬೇರೆಯವರಿಗೆ ಹಿಂಸೆ ಕೊಟ್ಟು ಅವರ ಸ್ವತ್ತು, ಭೂಮಿ, ಸಂಪತ್ತನ್ನು ಅಪಹರಿಸಿದ್ದರೆ ಅಂತಹ ಕರ್ಮದೋಷದಿಂದಾಗಿ ಅಂಥವರು ಇಲ್ಲವೇ ಅವರ ಮಕ್ಕಳು ಈ ಪಾಪವನ್ನು ಅನುಭವಿಸಬೇಕಾಗುತ್ತದೆ. ಆಗ ಅವರ ಮಕ್ಕಳಿಗೂ ಕೂಡ ಅಕಾಲಿಕ ಮರಣ ಅಥವಾ ದುರ್ಮರಣ ಸಂಭವಿಸುತ್ತದೆ. ಹೀಗಾಗಿ ಕೆಲವೊಮ್ಮೆ ನಾವು ಚಿಕ್ಕ ಮಕ್ಕಳು ಮರಣ ಹೊಂದುವುದನ್ನು ನೋಡುತ್ತೇವೆ.
ಈ ಅಕಾಲಿಕ ಮರಣ ಅಥವಾ ದುರ್ಮರಣ ಇವುಗಳಿಂದ ಪಾರಾಗಲು ದಾರಿ ಇದೆಯೇ? ಹೌದು ಎನ್ನುತ್ತವೆ ಶಾಸ್ತ್ರಗ್ರಂಥಗಳು. ಏನೆನ್ನುತ್ತವೆ ಕೇಳೋಣ. ಒಂದನೇದಾಗಿ, ಮೊದಲನೇದಾಗಿ ಯಾವುದೇ ಅಪರಾಧಗಳಿಗೂ ಪಶ್ಚಾತ್ತಾಪ, ಇದು ಪ್ರಾಯಶ್ಚಿತ. ತಾನು ಮಾಡಿದ ಕೆಲಸ ತಪ್ಪು ಎಂದು ಅವರಿಗೆ ಅನ್ನಿಸಿ ಅದಕ್ಕಾಗಿ ಮನದಲ್ಲಿ ನೊಂದುಕೊಂಡು ದುಃಖಪಟ್ಟರೆ ಅದರಿಂದಾಗಿ ಅವನ ಕೆಲವು ಕರ್ಮದೋಷಗಳು ಕಳೆಯುತ್ತವೆ. ಎರಡನೇದಾಗಿ, ತಾನುಗೈದ ತಪ್ಪಿನ ಅರಿವಾಗಿ ಯಾವುದಾದರೂ ಶಕ್ತಿ ದೇವತಾ ಸ್ಥಳದಲ್ಲಿ ಕ್ಷಮಾಪಣೆ ಕೇಳಿ ಅಲ್ಲಿಯ ದೇವರಿಗೆ ಏನಾದರೂ ಕಾಣಿಕೆಯನ್ನು ಅರ್ಪಿಸಿ ಕ್ಷಮಾಪಣೆ ಕೇಳಿಕೊಳ್ಳಬೇಕು. ಇದರಿಂದ ಆ ದೈವ ಅನುಗ್ರಹದಿಂದ ಅವನ ಕರ್ಮದೋಷವು ಕಳೆಯುತ್ತದೆ. ಮೂರನೇದಾಗಿ, ಯಾವುದಾದರೂ ಮಹಾತ್ಮರ ಬಳಿ ತಾನು ಗೈದಿಯ ಅಪರಾಧಗಳನ್ನು ಹೇಳಿಕೊಂಡು ಕ್ಷಮಾಪಣೆ ಕೇಳಿಕೊಂಡು ಅವರು ಏನು ಹೇಳುತ್ತಾರೋ ಆ ಪರಿಹಾರವನ್ನು ಮಾಡಿಕೊಳ್ಳಬೇಕು. ಇದರಿಂದ ಕರ್ಮದೋಷದಿಂದಾಗಿ ಬಿಡುಗಡೆ ಹೊಂದಬಹುದು. ಆದರೆ ಎಲ್ಲರಿಗೂ ನೆನಪಿರಲಿ, ಮೋಸ ಮಾಡುವ ಡಾಂಬಿಕ ಸಾಧುವೇಷಿಗಳನ್ನು ನಂಬಿ ಮೋಸ ಹೋಗಬಾರದು ಅಷ್ಟೇ. ಇನ್ನು ಹನುಮಂತ ದೇವರ ಆರಾಧನೆ, ಪೂಜೆ ಎಲ್ಲ ದೋಷಗಳಿಗೂ ಪರಿಹಾರ ಮಂತ್ರ. ಅಕಾಲಿಕ ಮರಣ ಅಥವಾ ದುರ್ಮರಣ ಇವುಗಳಿಂದಾಗಿ ಪಾರಾಗಲು ಉತ್ತಮ ಪರಿಹಾರ.
ನಮ್ಮ ಮುಂದಿನ ವಿಡಿಯೋ ನೋಡಲು ನಮ್ಮ ಚಾನೆಲ್ಗೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.